ಇದಕ್ಕೆ ಯಮ್ಮನ ಇಲ್ಲವಳೆ? ಫಸ್ಟ್ ಇಲ್ಲಿಂದ ಎಸ್ಕೇಪು.
ಏ ಲೇ, ಇತ್ಕೊಳ್ಳಲ್ಲಿ. ಏ ಕಿತ್ತೋದ್ ಮಕ್ಕಷ್ಟು ಬೆಂಕಿ ಬರ ಇಲ್ಲೇ. ಮಾನವಾಗಿ ಬಂದ್ಬಿಡು, ಇಲ್ಲ ಅಂದ್ರೆ ಪರ್ಕೆ ಹತ್ಕೊಂಡು ಇದ್ದು ಬಿಡ್ತೀನಿ. ಏನ ನಿನ್ ಕತೆ? ಎಷ್ಟು ದಿನ ಆಯ್ತು ನಮ್ಮನೆ ಕೆಲಸ ಬಿಟ್ಟೋಗಿ? ಏನ ಮಾಡ್ತಾ ಇದ್ದೆ? ಹಾಂ, ಯಾಕೋ ಕೆಲಸ ಬಿಟ್ಟೋಗಿದ್ದು?
ಮೇಡಮ್, ನನ್ನ ಹೆಂಡ್ತಿಗೆ ಚೆನ್ನಾಗಿರಲಿಲ್ಲ ಮೇಡಮ್, ಅದಕ್ಕೆ.
ಒಂದು ದಿವಸ ನನ್ನ ಮಗನ ಚೆನ್ನಾಗಿಲ್ಲ ಅಂತೀಯ, ಒಂದು ದಿವಸ ಹೆಂಡ್ತಿಗೆ ಚೆನ್ನಾಗಿಲ್ಲ ಅಂತೀಯ. ಹಾಂ, ಏನ ನಿನ್ ಕತೆ?
ಇಲ್ಲ ಮೇಡಮ್, ಜಾಸ್ತಿ ಸೀರಿಯಸ್ ಆಗಿತ್ತು ಮೇಡಮ್, ಅದಕ್ಕೆ.
ಏನು ಇಲ್ಲಿಗೆ ಬಂದಿದ್ಯಾ?
ಆ ಕಡೆ ಆಸೆ ಓದ್ತಾ ಇದ್ದೆ, ನೀವು ಕಾಣಿಸಿದ್ರೆ ಅದಕ್ಕೆ ನಿಮ್ಮನ್ನು ಮಾತಾಡ್ಸೋಣ ಅಂತ ಬಂದೆ.
ನನ್ನೇನು ಮಾತಾಡ್ಸೋಕೆ ಬಂದಿದ್ದೆ ನೀನು? ನಾನು ನೋಡಿದ ತಕ್ಷಣ ಮಖ ತೀಸ್ಕೊಂಡು ಹೋಗಿದ್ದು ನಾನೇ ನೋಡಿಲ್ಲ ಅನ್ಕಣ್ಣ. ಹಾಂ.
ಓ ಅದು ಮೇಡಮ್, ಏನೋ ಇಲ್ಲಿದ್ರಲ್ಲ ಮೇಡಮ್, ಅದಕ್ಕೆ.
ನೋಡು, 10,000 ರೂಪಾಯಿ ಎಕ್ಸ್ಟ್ರಾ ಕೊಟ್ಟಿದ್ದೀನಿ ನಿನ್ನ ಕಡೆ ಅದೇ. ಮಾನವಾಗಿ ನೀನು ಬಂದು ಕೆಲಸ ಮಾಡಿದ್ರೆ ಸರಿ, ಇಲ್ಲ ಅಂತಂದ್ರೆ ನಾನು ಸುಮ್ಮನೆ ಇರಲ್ಲ ನೋಡ್ಕೋ. ಕಾಟೋಗ್ಲಾಗ ಓಡಾಡ್ತಾ ಇದ್ದೀನಿ ನಾನು. ನಿನಗೇನು ಕಡಿಮೆ ಆಗಿತ್ತು? ಏನು ಕಡಿಮೆ ಆಗಿತ್ತು ಹೇಳು? ನಮ್ಮ ಹತ್ರ ಕೆಲಸ ಮಾಡೋಕ್ಕೆ ಕರೆಕ್ಟಾಗಿ ಸಂಬಳ ಕೊಟ್ಟಿದ್ದೀನಿ ತಾನೇ ನಾನು? ಒಂದು ತಿಂಗಳೇನೋ ನಾನು ನಿನ್ನ ಕೇಳೋವರೆಗೂ ಇಟ್ಕೊಂಡಿದ್ದೆ ಸಂಬಳ ಯಾವತ್ತಾದರೂ? ನಿಯತ್ತಿರ್ಬೇಕು ಮನುಷ್ಯನ್ಕ.
ಇಲ್ಲ ಮೇಡಮ್, ನನ್ನ ಹೆಂಡ್ತಿಗೆ ಜಾಸ್ತಿ ಹುಷಾರಿರಲಿಲ್ಲ, ಅದಕ್ಕೆ ನಾನು ಬರೋಕ್ಕಾಗಿಲ್ಲ ಮೇಡಮ್.
ಅವಳ ಹೋಗ್ಬಿಟ್ಲಾ?
ಹೋಗ್ಬಿಟ್ಲು ಮೇಡಮ್, ಆಗೋಯ್ತು 15-20 ದಿವಸ ಹೋಗ್ಬಿಟ್ಲು ಮೇಡಮ್.
ಹೋಗ್ಬಿಟ್ಲಾ? ಒಳ್ಳೆ ಕೆಲಸ. ಹ್ಞೂ, ಒಳ್ಳೆ ಕೆಲಸ ಮಾಡಿದೆ. ನಾನೇ ಯಾವ್ದಾನ ಒಂದು ಒಳ್ಳೆ ಹುಡುಗಿನ ನೋಡಿ ಮದುವೆ ಮಾಡ್ತೀನಿ ಬಿಡು. ಇನ್ನು ಹೋಗಿರೋಳು ಚಿಂತೆ ಮಾಡ್ಕೊಂಡು ಏನು ಮಾಡ್ತೀಯ ನೀನು?
ಹೌದಾ ಮೇಡಮ್? ಯಾವುದಾದ್ರೂ ಕೆಲಸದಾಗಿರೋ ಹುಡುಗಿನ ನೋಡ್ರಿ ಮೇಡಮ್.
ನೋಡೋಣ ಬಿಡು, ನಮ್ಮ ಆಫೀಸಾಗ ಯಾರಾನ ಹುಡುಗಿ ಇದ್ದರೆ ನಾನೇ ಹೇಳಿ ಮಾಡಿಸ್ತೀನಿ ಬಿಡು. ನೀನು ಓದೋಳ ಬಗ್ಗೆ ಯೋಚನೆ ಮಾಡ್ಕೊಂಡು ಏನು ಮಾಡ್ತೀಯ ನೀನು?
ಅದೇ ಅದೇ ಮೇಡಮ್, ಹೋಗೋಳೇನೋ ಓದ್ಲು.
ಯಾವೂರು?
ಇಲ್ಲ ಇಲ್ಲ, ಪಕ್ಕದಾಗೆ ಮೇಡಮ್, ಪಕ್ಕದಾಗೆ ವಂಕಮಾರ್ನಹಳ್ಳಿ ಅಂತ.
ಯಾವೂರು?
ವಂಕಮಾರ್ನಹಳ್ಳಿ.
ಹ್ಞೂ ಸರಿ ಬಿಡು, ಓದೋಳ ಬಗ್ಗೆ ಯೋಚನೆ ಮಾಡ್ಕೊಂಡಿರ್ಬೇಡ. ನಾಳೆಯಿಂದ ಕೆಲ್ಸಕ್ಕೆ ಬಾ. ನಾಳೆಯಿಂದ ಕೆಲ್ಸಕ್ಕೆ ಬಂದರೆ ಸರಿ, ಇಲ್ಲ ಅಂತಂದ್ರೆ ಫೋಟೋ ಎತ್ಕೊಂಡೋಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀನಿ ನೋಡ್ಕೊ.
ಅಲ್ಲ ಮೇಡಮ್, ಮದುವೆ ಮಾಡ್ತೀನಿ ಅಂತೀರಾ, ಹಾಂ, ಕೈ ತುಂಬ ಸಂಬಳ ಕೊಡ್ತೀರಾ, ನಾನ್ಯಾಕೆ ಮೇಡಮ್ ನಿಮ್ಮನ್ನು ಬಿಟ್ಟು ಹೋಗಲಿ? ಹಾಂ, ಇನ್ನೆಲ್ಲೂ ಹೋಗಲ್ಲ ಮೇಡಮ್.
ಸರಿ ಆಯಿತು, ಏನೋ ನಿಯತ್ತಾಗಿ ನನ್ನ ಹತ್ರ ಕೆಲಸ ಮಾಡ್ತಾ ಇದೀಯಾ, ಎಂತಿನ ಕಳ್ಕೊಂಡಿದ್ಯಾ, ನಿನ್ಗೊಂದು ಆಸೆ ಮಾಡ್ಕೊಡ್ಬೇಕು ಅನ್ನೋದೇ ನನ್ನ ಆಸೆ ಆಯಿತಾ? ಯಾವುದಾದ್ರೂ ಒಂದು ಮನೆ ನೋಡ್ತೀನಿ, ಆ ಮನೆಗೆ ಅರ್ಧ ಬಾಡಿಗೆ ನೀನು ಕಟ್ಟು, ಅರ್ಧ ಬಾಡಿಗೆ ನಾನು ಕಟ್ತೀನಿ. ಯಾವುದಾದ್ರೂ ಒಂದು ಹುಡುಗಿ ನೋಡಿ ಮದುವೆ ಮಾಡ್ತೀನಿ. ಕರೆಕ್ಟಾಗಿ ಬಂದು ನಮ್ಮ ಆಫೀಸಾಗ ಕೆಲಸ ಮಾಡ್ಬೇಕು ನೀನು.
ಖಂಡಿತ ಮೇಡಮ್, ಕೆಲಸ ಮಾಡ್ತೀನಿ ಮೇಡಮ್, ನಿಜವಾಗ್ಲೂ. ನಾಳೆ ನೀವು ಹೇಳೋಕ್ಕೆ ಮುಂಚೆನೇ ಬಂದು ನಿಮ್ಮ ಮನೆ ಹತ್ರ ಇರ್ತೀನಿ.
ನೋಡ್ತೀನಿ, ನೀನು ಹೋಗ್ತೇನ?
ನೋಡಿ ಮೇಡಮ್, ಬೇಕಾದರೆ ನೋಡಿ. ಏನು ಮೇಡಮ್ ಇಲ್ಲಿದ್ದೀರಾ?
ಹಾಂ, ಒಂದು ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಬಂದಿದ್ದೆ.
ಸರಿ ಮೇಡಮ್, ಆಯಿತು.
ಇದೇನು ಇವನು ಒಳಕೋತಾವನೆ? ಬೈಲ್ ಬೈಲೆ, ಏನಕ್ಕೆ ಒಳಕೋತಾ ಇದೀಯಾ?
ಇಲ್ಲಿ ನನ್ನ ಪರಿಚಯದವ್ರು ಒಬ್ಬರವ್ರೆ, ಅವ್ರನ್ನ ಮಾತಾಡ್ಸೋಕ್ಕೆ.
ಇವಾಗೇನು ಹೋಗ್ಬೇಡ, ನಾಳೆ ಯಾವಾಗಾದ್ರೂ ಬಂದು ಮಾತಾಡ್ಸ್ಕೊಂಡು ಹೋಗಿಯಾ? ಇವಾಗ ಮನೆಗೆ ಹೋಗು, ಹೋಗಿ ಮನೆಕ.
ನನಗೆ ಬೇಕಾದವರು ಮೇಡಮ್, ಮುಖ್ಯವಾದವರು ಇಲ್ಲಿದ್ದಾರೆ ಈ ಮನೆಯಲ್ಲಿ, ಅವ್ರು ಮಾತಾಡ್ಸೋಕೆ ಬಂದೆ.
ಅಯ್ಯೋ ಹೋಗು ಅಂತ ಹೇಳಿದ್ನಲ್ಲ ನಾನು, ಹೇಳದ್ ಮಾತು ಕೇಳ್ಬೇಕು ನೀನು.
ಸರಿ ಮೇಡಮ್, ನಾಳೆನೇ ಬಂದು ಮಾತಾಡ್ಸ್ಕೊಂಡು ಹೋಗ್ತೀನಿ ಬಿಡಿ.
ಹೋಗಿ ಇಲ್ಲಿಂದ. ಈ ಮನುಷ್ಯನಿಗೆ ನಿಯತ್ತು ಅನ್ನೋದೇ ಇಲ್ಲ. ಗಂಟ್ಲುಗಾನ ಹಾಕಿದ್ರು ಕಕ್ಕೋದು ವಿಷಯನೇ.
ಎಷ್ಟು ಚೆನ್ನಾಗಿ ನೋಡ್ಕೊಂತೀಯ ಅಲ್ಲ. ಇವನ್ಗೇನು ಬಂದಿರೋದು ಮೂರು ದಿಸ್ಕೊಂಡ್ಕಿಂತ ಮೂರು ದಿಸ್ಕೊಂಡ್ಕಿಂತ ಓಡತ್ತಾನೆ ಇವನು. ಆಟ ಉದ್ಯೋಗ ಇದೇನತ್ತೆ? ಇಲ್ಲಿ ಕುಕ್ಕರ್ ಬಡ್ಕೊಂಡಿದ್ಯಾ? ಇನ್ನೇನು ಕುತ್ಕೊಬೇಕಾಗಿತ್ತೆ? ಹಾಂ, ಎಲ್ಲ ನಾವು ಕೂತ್ಕೋ ಹೋಗು. ಇವ್ರು ಆಟ ದುಡ್ಡು ಹೋಗ. ಈ ಕೃಷ್ಣ ಇವ್ರನ್ನೆಲ್ಲ ಅದೆತ್ತೋ ದೇವಸ್ಥಾನ ನೋಡಿಸ್ತೀನಿ ಅಂತ ಕರ್ಕೊಂಡೋದ್ನ. ಎಲ್ಲ ದಾರಿಗಿರಿ ತಪ್ಪಿಸ್ಬಿಡ್ತಾನೋ ಹೆಂಗ? ಅದೇನೇನು ಮಾತಾಡ್ತಾವ್ರ ನೋಡಗೆ. ಅಯ್ಯೋ, ಮಾತಾಡ್ಕೊಳ್ಳಿ ಬಿಡು, ಮಾವನಲ್ಲ. ಚಿಕ್ಕವನ ಎತ್ತ ಹೊರಟುಬಿಟ್ನೆ.
ಎಲ್ಲ ಹೋಗಿತ್ತೆ ಬಿಡು, ಕೃಷ್ಣ ಕೂಗುದ್ನಲ್ಲ ಹೊರ್ಟ್ಬಿಟ್ನು. ನೀನು ಯಾಕಮ್ಮ ಅಲ್ಲಿ ಕೂತ್ಕೊಂಬಿಟ್ಟೆ?
ಅಣ್ಣ, ಇರ್ಲಿ ಬಿಟ್ಟು, ಎಲ್ಲಿ ಕೂತ್ಕೊಂಡ್ರೆ ಏನು?
ಸಂಗೀತ, ಎಲ್ಲಮ್ಮ ನಿಮ್ಮ ಯಜಮಾನ್ ಬರೋ ಇಲ್ಲ?
ಅಪ್ಪ ಫೋನ್ ಮಾಡಿದ್ನಿ, ಬರ್ತೀನಿ ಅಂತಂದ್ರು. ಅದೇನು ಇಷ್ಟೊತ್ತಾಗಿ ಬಂದೇ ಇಲ್ಲ.
ಹೋಲ್ ಬಿಡಿ, ಏನೇನು ಕೆಲಸ ಐತೇನೋ ಹೋದ್ನೇನೋ.
ಓ, ಏನೋ ಕೆಲಸ ಇರ್ಬೇಕೇನೋ. ನಿಮ್ಮ ಕೆಲಸ ನೀವು ನೋಡ್ರಿ, ಬರ್ತಾನೆ ಯಾವಾಗ.
ಹ್ಞೂ, ಹೇಳ್ಬೇಕು ಶಂಕರಪ್ಪನವರೇ, ಏನು ಅಂತ ಮದುವೆ ಎಲ್ಲಿ ಏನು? ನಾವಿರೋದು ಮೂರು ಜನ, ನಮ್ಮ ಕೈಲಂತೂ ಮದುವೆ ಮಾಡ್ಸೋಕೆ ಆಗೋದೇ ಇಲ್ಲ. ನೀವು ಮನೆ ತುಂಬ ಜನ ಇದ್ದೀರಿ, ನಾವು ಬೇಕಾದ್ರೆ ದುಡ್ಡು ಕೊಡ್ತೀರಿ, ನೀವೇ ಮದುವೆ ಮಾಡಿಸೋ ಜವಾಬ್ದಾರಿ. ನಮ್ಮ ಕೈಲಿ ಆಗೋದೇ ಇಲ್ಲ.
ಅದೇ ಅಣ್ಣ, ನಮ್ಮ ಕೈಲಿ ಮದುವೆ ಆಗಲ್ಲಣ್ಣ, ದುಡ್ಡು ಬೇಕಾದ್ರೆ ಕೊಟ್ಬಿಡ್ತೀರಿ.
ಏನಪ್ಪ ಹರ್ಷ?
ಇಲ್ಲ ತಾತ, ಮದುವೆ ಎಲ್ಲ ಆಗಲ್ಲ ತಾತ. ಹೋಗ್ಲಿ ಬಿಡಪ್ಪ, ಆಗಲ್ಲ ಅಂತವ್ರೆ. ನಾವೇ ಜನ ಇದ್ರಲ್ಲ, ಒಂದೊಂದು ಕೆಲಸ ಮಾಡ್ತೀರ ಆಯಿತು.
ಸರಪ್ಪ, ಆಯಿತು.
ಅಣ್ಣ, ಹುಡುಗಿಕ ಒಂದು ನೆಕ್ಲೆಸು, ಆಮೇಲೆ ಅದು ಕಿವಿಕ ಒಂದು ಸೆಟ್ಟು, ಮಾಂಗಲ್ಯ ಸರ, ಸೀರೆ ಒಂದು 10 15, ಎರಡು ಉಂಗುರ, ನಾಲ್ಕು ಬಳೆ ಕೊಡ್ತೀರಣ್ಣ.
ನಾವು ಹುಡುಗನ ಕೈ ಏನು ಕೊಡೋಣಮ್ಮ? ಏನು ಕೊಡಬೇಕು ಹರ್ಷ, ಕೇಳಪ್ಪ.
ನನಗೇನು ಬೇಡ ತಾತ.
ಏ, ಹಂಗಂದ್ರೆ ಆತದ? ಏನು ಬೇಡ ಅಂತ? ಹಾಂ ಗೌರಿ?
ಹುಡುಗಿಗೆ ಅಷ್ಟೆಲ್ಲ ಕೊಡೋವಾಗ ಹುಡುಗಂಗೆ ನಾವೇನು ಕೊಡ್ದಿರಕ್ಕಾಗ್ತದ? ಒಂದೆರಡು ಉಂಗುರ, ಆಮೇಲೆ ಕತ್ತಕ್ಕ ಚೈನು, ಒಂದು ಬ್ರಾಸ್ಲೈಟು, ಒಂದು 10-15 ಜೊತೆ ಬಟ್ಟೆ.
ಏನು ಬೇಡ, ಎಂಗೇಜ್ಮೆಂಟ್ ಉಂಗುರ ಅಂತ ಒಂದು ಉಂಗುರ ಹಾಕ್ರಿ ಸಾಕು. ಹ್ಞೂ, ಮದುವೆ ಎಲ್ಲ ನಿಮ್ಮದೇ, ಏನಕ್ಕೆ ಬೇಕು? ಏನು ಕೊಡೋದು ಬೇಡ. ಮದುವೆ ಎಲ್ಲ ನಮ್ಮದೇ ಅಂತಂದರೆ ನೋಡಪ್ಪ, ಸುಮ್ಮನೆ ಆಡಂಬರದ ಮದುವೆ ಬೇಕಾಗಿಲ್ಲ. ಸುಮ್ಮನೆ ಅದಕ್ಕೊಂದು ದುಡ್ಡು ಖರ್ಚು, ಅದನ್ನೇ ಏನಕ್ಕನ ಬಳಸ್ಕೊಳ್ಳೋಣ. ಇಲ್ಲ ನಮ್ಮನೆ ದೇವಸ್ಥಾನದಾಗನ ತಾಳಿ ಕಟ್ಕೊಂಬರೋಣ, ಇಲ್ಲ ನಿಮ್ಮನೆ ದೇವಸ್ಥಾನದಾಗನ ತಾಳಿ ಕಟ್ಕೊಂಬರೋಣ. ಎಲ್ಲನ ಚೌಟ್ರಿ ಒಳಗೆ ರಿಸೆಪ್ಷನ್ ಇಕ್ಕೊಳ್ಳೋಣ. ಏನಂತೀರಾ?
ಆಗ್ಬೋದು ತಾತ, ಆಗ್ಬೋದು ಆಗ್ಬೋದು, ಒಳ್ಳೆ ಐಡಿಯಾನೇ. ಹ್ಞೂ, ಇವಾಗೆಲ್ಲ ಹಿಂಗೆ ಮಾಡ್ತಾ ಇರತ್ತೆ ತಾತ. ಎಲ್ಲಾದ್ರೂ ದೇವಸ್ಥಾನ ಹತ್ರ ಹೋಗಿ ಮದುವೆ ಮಾಡ್ಕೊಂಬರೋದು, ಗ್ರ್ಯಾಂಡಾಗಿ ರಿಸೆಪ್ಷನ್ ಇಟ್ಕೊಳ್ಳೋದು. ಇವಾಗೆಲ್ಲ ಹಂಗೆ ತಾತ. ರಿಸೆಪ್ಷನು ಬೆಳಗ್ಗೆ 10 ಗಂಟೆಗೆ ಶುರುವಾದರೆ 3 ಗಂಟೆ 2 ಗಂಟೆವರೆಗೂ ಇರುತ್ತೆ, ಆಮೇಲೆ ಖಾಲಿ.
ಮದುವೆ ಏನು 1 ಕೋಟಿ ಖರ್ಚು ಮಾಡಿ ಮದುವೆ ಮಾಡಿದ್ರು ನಡೀತದಪ್ಪ. ಅದೇ ದುಡ್ಡನ್ನ ಏನಕ್ಕನ ಬಳಸ್ಕೊಂಬೋದಲ್ಲ ಅನ್ನೋದು ನನ್ನ ಆಸೆ. ಅದು ಸರಿ ಬಿಟ್ಟು, ಅದು ಸರಿ ನೀವು ಹೇಳ್ತಾ ಇರೋ ಮಾತು. ನೋಡಪ್ಪ ಶಂಕರಪ್ಪ, ಹುಡುಗನ್ಗ ಒಂದು ಕಚ್ಚೇನು, ಎರಡು ಉಂಗುರ, ಒಂದು ಬ್ರಾಸ್ಲೆಟು, ಇಷ್ಟು ಕೊಡ್ತೀನಿ ನಾನು. ದುಡ್ಡು ಆಮೇಲೆ ಮಾತಾಡೋಣ. ಆ ಹುಡುಗಂಗೆ ಎಷ್ಟು ಬೇಕೋ ಅಷ್ಟು ಕೊಡ್ತೀನಿ ನಾನು.
ತಾತ, ದುಡ್ಡಿನ ವಿಷಯ ಎಲ್ಲ ಮಾತಾಡ್ಬೇಡ್ರಿ ಆಯ್ತಾ? ನಿಮ್ಮ ಪ್ರೀತಿಯಿಂದ ಏನೋ ಒಡವೆ ಕೊಡ್ತಾ ಇದ್ದೀನಿ, ಕತ್ಗೂ ಕೈಗೂ ಅಂತ ಹೇಳ್ತಾ ಇದ್ದೀರಾ, ಅಷ್ಟು ಕೊಡಿ. ವರದಕ್ಷಿಣೆ ತಗೊಂಡು ಜೀವನ ಮಾಡೋಷ್ಟು ಕೆಟ್ಟೋನಲ್ಲ ತಾತ ನಾನು.
ನೋಡಪ್ಪ, ನಿನ್ಗೆ ವರದಕ್ಷಿಣೆ ಅಂತ ಕೊಡ್ತಾ ಇಲ್ಲ ನಾನು, ಆಯಿತಾ? ನೀನು ನನ್ನ ಮೊಮ್ಮಗನಂತ ನೀನು ಕೊಡ್ತಾ ಇರೋದು, ಸುಮ್ಮನೆ ಇಸ್ಕೊಬೇಕು.
ಮದುವೆ ಎಲ್ಲ ಮುಗಿದು ಬಿಡ್ಲಿ ತಾತ, ಆಮೇಲೆ ನೋಡೋಣ.
ಹ್ಞೂ, ಇನ್ನೇನಪ್ಪ ಶಂಕರಪ್ಪ, ಇನ್ನೇನ ಮಾತಾಡುತ್ತಿದ್ರೆ ಮಾತಾಡ್ಕೊಂಬಿಟ್ರೆ.
ಈ ಅರ್ಶಿನ ಶಾಸ್ತ್ರ ಎಲ್ಲ ಎಲ್ಲಣ್ಣ ಮಾಡೋದು?
ಓ, ನಮ್ಮನ್ಗೆ ಬಂದ್ಬಿಟ್ರಮ್ಮ, ಅಲ್ಲೇ ಮಾಡ್ಕೊಂಬಿಡೋಣ. ಇವಾಗ ನಿಮ್ಮ ಮನೆ ದೇವಸ್ಥಾನ ಯಾವುದು ಅಂತ ಹೇಳಿಲ್ಲ. ಇಲ್ಲ ಇಲ್ಲೇ ಮಾಡ್ಕೊಳೋದ, ಇಲ್ಲ ನಮ್ಮೂರಾಗೆ ನಮ್ಮನೆ ದೇವಸ್ಥಾನದಾಗೆ ಮದುವೆನ, ಏನು ಹೇಳಿಲ್ಲ.
ನಾವು ನಮ್ಮ ಮನೆ ದೇವ್ರು ಜಾಸ್ತಿ ದೂರ. ಹ್ಞೂ, ಇದು ನಂಜನಗೂಡು, ಅಲ್ಲಿಗೆಲ್ಲ ಹೋಗೋರು ಯಾರು ಬರೋರು ಯಾರಣ್ಣ? ನಿಮ್ಮನೆ ದೇವಸ್ಥಾನದಾಗ ಇರ್ಲಿ ಬಿಡೋಣ. ಯಾವ್ದಣ್ಣ ನಿಮ್ಮ ಮನೆ ದೇವಸ್ಥಾನ?
ನಾಗಪ್ಪನಮ್ಮ, ನಮ್ಮೂರಾಗೆ ಮಾಡ್ಸಿದ್ದೀನಿ. ಸರಿ ಬಿಡ್ರಿ, ಇನ್ಯಾಕೆ ಅಷ್ಟು ದೂರ ಹೋಗೋದು, ಇಲ್ಲೇ ಮುಗಿಲೆ. ಅರ್ಶಿನ ಶಾಸ್ತ್ರ ಗೌರಿ ನಮ್ಮನೆಗೆ ಇಕ್ಕೊಳ್ಳೋದಾ?
ಹ್ಞೂ, ಆಗ್ಬೋದು. ಸವಿತಾ ಶಿವನ್ಗೆಲ್ಲನೂ ನಮ್ಮನೆಗೆಲ್ಲ ಮಾಡಿದ್ವಾ.
ಹ್ಞೂ, ನೋಡಪ್ಪ, ನಿಮ್ಗೆ ಎಷ್ಟು ಜನ ಬೇಕೋ ಅಷ್ಟು ಜನ ಕರ್ಕೊಂಡು ಚಪ್ಪರ ದಿವಸ ಸಾಯಂಕಾಲ ನಮ್ಮ ಮನೆಗೆ ಬಂದುಬಿಡ್ರಿ. ಅಲ್ಲೇ ಇಬ್ಬರನ್ನೂ ಕೂರಿಸಿ ಅರ್ಶಿನ ಶಾಸ್ತ್ರ ಮುಗ್ಸೋಣ. ಆಮೇಲೆ ಬೆಳಗಿನ ಜಾವನ ಹೋಗಿ ಅಲ್ಲಿ ಮುಹೂರ್ತ ಹಾಕೊಂಬರೋಣ. ಮುಹೂರ್ತ ಹಾಕೊಂಬಂದಿದ ತಕ್ಷಣ ರಿಸೆಪ್ಷನ್ ಶುರು ಮಾಡಿಬಿಡೋಣ. ಹ್ಞೂ, ಆಗ್ಬೋದು ಆಗ್ಬೋದು. ಚೌಟ್ರಿ ಬುಕ್ ಮಾಡ್ತೀನಿ, ಚೌಟ್ರಿನಾಗೆ ಮಾಡಿಬಿಡೋಣ ರಿಸೆಪ್ಷನ್ನು. ಅರ್ಶಿನ ಶಾಸ್ತ್ರ ನಮ್ಮನೆಗೆ ಇರಲಿ ಅಲ್ಲ ಗೌರಿ?
ಹ್ಞೂ, ಇರ್ಲಿ ಬಿಡುವ.
ಹ್ಞೂ, ಇನ್ನೇನ ಅನುಮಾನಗಳಿದ್ರೆ ಕೇಳ್ಬಿಡ್ಕೋ. ಏನಿಲ್ಲ, ಇವಾಗ ದಿನಾಂಕ ಯಾವಾಗ ಗುರ್ತಾಕೋದಂತ? ಗೌರಿ ಗಣೇಶನ ಹಬ್ಬ ಹಂಗೆ ಮುಗಿದ್ಬಿಡ್ಲಿ, ಆಮೇಲೆ ನಾನು ಹೋಗಿ 500 ಹತ್ರ ಮಾತಾಡ್ತೀನಿ. ಮಾತಾಡ್ಬಿಟ್ಟು ನಿಮ್ಗೆ ಫೋನ್ ಮಾಡ್ತೀನಿ. ಸರಿ ಸರಿ, ಆಗ್ಬೋದು ಆಗ್ಬೋದು. ಎಲ್ಲದಕ್ಕೂ ಮುಂಚೆ ನನ್ನ ಮೊಮ್ಮಗನ್ಕ ಫೋನ್ ಮಾಡಬೇಕು. ನನ್ನ ಮೊಮ್ಮಗನು ಏನು ಹೇಳ್ತಾನೋ ಕೇಳಬೇಕು. ಯಾಕಂತಂದರೆ ಅಣ್ಣ ಮೇಲೆ ಬಲೆ ಪ್ರೀತಿ ಇಕ್ಕೊಂಡವಳೆ ನಮ್ಮ ಚೈತನ್ಯ. ಅವ್ರ ಅಣ್ಣ ಅಂದರೆ ಬಲೆ ಬೆಮೆ. ಇನ್ನು ಅವ್ರ ಅಣ್ಣ ಬರಿಲ್ಲ ಅಂತಂದರೆ ಇನ್ನು ಆ ಅಮ್ಮನ ಮಖ ನೋಡೋಕ್ಕಾಗಲ್ಲ, ಅವ್ನು ಬೇರೆ ಬರಬೇಕಲ್ಲ. ಆಯ್ತಾಯ್ತು, ನೀವೆಲ್ಲ ವ್ಯವಸ್ಥೆ ಮಾಡ್ಕೊಳ್ರಿ. 500ನ ಕೇಳ್ಬಿಟ್ಟು ನಮ್ಗೊಂದು ದಿನ ಹೇಳ್ಬಿಡ್ರಿ.
ಇಂಥ ದಿನ ಅಂತ ಹೇಳಿದ್ರೆ ನಾವು ಬಟ್ಟೆ ತಗೊಳೋದು, ಲಗ್ನ ಪತ್ರಿಕೆ ಹಂಚೋದು ಎಲ್ಲ ಇರ್ತದಲ್ಲಣ್ಣ.
ಯಾಕಿರಲ್ಲಮ್ಮ, ಮದುವೆ ಮನೆ ಅಂದಮೇಲೆ ಎಷ್ಟು ಕೆಲಸ ಇರ್ತದೆ. ಇಲ್ಲ ನೀವೇ ಒಂದು ದಿನಾಂಕ ನೋಡ್ಬೋದಲ್ಲ. ಇಲ್ಲ ಇಲ್ಲ, ಬೇಡ ಬೇಡ, ನೀವೇ ಸರಿ, ನೀವೇ ಸರಿ. ನೀವೇನು ಹೇಳ್ತೀರೋ ಅದನ್ನ ಕೇಳ್ತೀರಿ ನಾವು. ಏ ಸಂಗೀತ, ಸಂಗೀತ.
ಅಯ್ಯೋ, ಎಲ್ಲೋಗಿದ್ದೆ ಇಷ್ಟೊತ್ತು? ನಮ್ಮ ಅಪ್ಪನ ಎರಡು ಮೂರು ಸತಿ ಕೇಳಿದ್ನ. ಹಾಂ.
ಎಲ್ಲೋ ಹೋಗಿದ್ದೆ, ಮಾತಾಡಿದ್ರೆ ಎಲ್ಲನೂ?
ಹ್ಞೂ, ಎಲ್ಲ ಮಾತುಕತೆ ಎಲ್ಲ ಮುಗೀತು. ನೀನೇನಿದ್ರು ದಿನ ಡೇಟ್ ಗುರ್ಸಾಕ್ಸಿ ಮದುವೆ ಮಾಡೋದಷ್ಟೇ. ಬಾಯ್ಲಿಕ.
ಬೇಡ ಬೇಡ, ಅವರೆಲ್ಲ ಮಾತಾಡ್ತಾವ್ರೆ, ಮಾತಾಡ್ಕೊಳ್ಳಿ, ನಾನು ಯಾಕೆ ಮಧ್ಯ ಬೇಡ. ಹ್ಞೂ, ಇನ್ನೇನಪ್ಪ, ನಾವೆಲ್ಲ ಹೊರಡೋಣ. ಹ್ಞೂ ಸರಿ, ಹೋಗಿ ಬನ್ರಿ, ದೇವ್ರು ಒಳ್ಳೇದು ಮಾಡಲಿ. ಗೌರಿ ನಡೀರಿ, ಹೋಗ ನಡೀರಿ. ಸರೋಜಮ್ಮನು ದೊಡ್ಡವನು ಬಂದಿದ್ರೆ ಸರೋಗಿತ್ತು.
ನೀನು ಇದೆಯಾ ಅಂತ ಅಂದ್ಬಿಟ್ಟು ಅವ್ರು ಬರಿಲ್ಲ, ಮಾತಾಡು.
ನೋಡಪ್ಪ, ನಾನು ಹೆಚ್ಚುವರಿ ಕೇಳ್ತಾ ಇಲ್ಲ. ನಾನು ಮೊಮ್ಮಗಳು ಸೈಲೆಂಟು. ಯಾರಾದರೂ ಏನಾದರೂ ಅನ್ಸ್ಕೊಂಡ್ರೆ ಹಿಂದತ್ರಿಗೆ ಅನ್ನೋಳಲ್ಲ.
ಅನ್ಸ್ಕೊಂಡು ಮನ್ಸಾಗ ನೋವಿಕ್ಕೊಂಡು ಬಂದ್ಬಿಡ್ತಾಳೆ. ಅಂತ ಹುಡುಗಿ ನನ್ನ ಮೊಮ್ಮಗಳು.
ಹಣ ದಿಗ್ಲೇ ಬೀಳ್ಬೇಡ್ರಿ ಆಯ್ತಾ? ನಿಮ್ಮ ಮೊಮ್ಮಗಳ್ಗ ಇಲ್ಲಿ ಯಾವುದೇ ತೊಂದರೆ ಇಲ್ಲ, ಯಾರು ಮಾತಾಡೋರೇ ಇಲ್ಲ. ಆ ಅಮ್ಮನ ನಾನು ಇಲ್ಲ, ನಾನೇ ಅಡುಗೆ ಮಾಡ್ತೀನಿ ಅಂತಂದ್ರೆ ಮಾಡ್ಕೊಳ್ಳಿ, ಇಲ್ಲ ಅದಕ್ಕೂ ಒಂದು ಕೆಲಸದವ್ರು ಇಕ್ಬಿಡೋಣ ಅಷ್ಟೇ.
ಇಲ್ಲಮ್ಮ ಇಲ್ಲಮ್ಮ, ಅವ್ರ ಚಿಕ್ಕಮ್ಮನವ್ರ ಜೊತೆಗೆ ಸೇರ್ಕೊಂಡು ಅಡುಗೆ ಎಲ್ಲ ಮಾಡ್ತಾಳೆ, ಮಾಡ್ತಾಳೆ ಚೆನ್ನಾಗಿ ಅಡುಗೆ.
ಮಾಡೋದಿದ್ರೆ ಮಾಡಲಿ, ಇಲ್ಲ ಆಗಲ್ಲ ಅಂತಂದ್ರೆ ಬೇಡ ಬೇಡ ಅಷ್ಟೇ ಅಷ್ಟೇ ತಾತ. ನೀವೇನು ಭಯನೇ ಪಡಬೇಡ್ರಿ, ಹೆಂಗೂ ಕೆಲಸದವ್ರು ಬರ್ತಾರೆ, ಎಲ್ಲ ಕೆಲಸ ಮಾಡ್ಕೊಂಡು ಹೋಗ್ತಾರೆ, ಏನು ತೊಂದರೆ ಇಲ್ಲ. ಕರ್ಕೊಂಬಂದಿದ್ರೆ ಚೆನ್ನಾಗಿರುತ್ತೆ ತಾತ.
ಇಲ್ಲಪ್ಪ, ಗಂಡೋರ್ ಮನೆಗೆ ಹೆಣ್ಮಕ್ಳು ಬರೋ ಶಾಸ್ತ್ರ ಇಲ್ಲ, ಒಂದೇ ಸತಿ ಮದುವೆ ಆದ್ಮೇಲೆ ಬರೋದು.
ಅಯ್ಯೋ ತಾತ, ಇವಾಗ ನೀವು ಹಿಂಗೆ ಹೇಳ್ತಾ ಇದ್ದೀರ ಅಷ್ಟೇ. ನನ್ನ ಫ್ರೆಂಡ್ ಒಬ್ಬ ಮದುವೆ ಆಗಿದ್ದ, ಅವರು ಫಿಲಮ್ಗೆ ಹೋಗೋದೇನು, ಹೋಟ್ಲಿಗೆ ಹೋಗೋದೇನು, ಅವ್ರ ಮನೆಗೆ ಕರ್ಕೊಂಡು ಹೋಗೋದೇನು, ಆ ಹುಡುಗಿ ಅಲ್ಲಿರೋದೇನು, ಓ ನೀವು ನೋಡಿದ್ರೆ ಅಷ್ಟೇ ಇನ್ನ.
ಏನಪ್ಪ, ಯಾರೇನೇನೋ ಮಾಡ್ಕೊಂಡ್ಲಿ, ನಮ್ಮ ಸಂಪ್ರದಾಯದಾಗಿಲ್ಲಪ್ಪ. ಇಲ್ಲ ಇಲ್ಲ, ಆ ಥರ ಎಲ್ಲನೂ ಇಲ್ಲ. ಸರಿನಪ್ಪ ಶಂಕರಪ್ಪ, ನಾನೊಂದು ಡೇಟ್ ಗುರ್ತಾಕ್ಸ್ಬಿಟ್ಟು ನಿಮ್ಗೆ ಫೋನ್ ಮಾಡ್ತೀನಿ. ಹ್ಞೂ ಸರಿ, ದೇವ್ರು ಒಳ್ಳೇದು ಮಾಡಲಿ, ಓಡ್ ಬರ್ರಿ. ಗೌರಿ, ಹೊರಡೋಣ.
ಹ್ಞೂ ಸ್ವಾಮಿ, ನಡಿ. ಮುಂದುವರಿಯುವುದು.